ಮೊನ್ನೆ ಯಾವುದೋ ಒಂದು ಭಾಷಣದಲ್ಲಿ ನನ್ನ ತಾಲೂಕಲ್ಲಿ, ಈ ತಾಲೂಕಲ್ಲಿ ನನ್ನ ಮಕ್ಕಳಾಗ್ಲಿ ನನ್ನ ಕುಟುಂಬದವರಾಗ್ಲಿ ಹಸ್ತಕ್ಷೇಪ ಮಾಡ್ತಾ ಇಲ್ಲ ಅಂತ. ನಿನ್ನ ಕುಟುಂಬದವ್ರಿಗೆ ನಿನಗೆ ಎಲ್ಲಿ ಮಾಡಿದ್ಯಾ, ಏನು ಮಾಡ್ತಾ ಇದೀಯಾ, ಏನು ಆಗ್ತಾ ಇದೆ ಅಂತ ನನ್ನ ಹತ್ರ ಮಾಹಿತಿ ಇದೆ. ಶಾಸಕರೇ, ಕೊಡ್ತೀನಿ 6 ತಿಂಗಳಿಂದ ದಾಖಲೆ ಜನಕ್ಕೆ ಕೊಡ್ತೀನಿ, ನಿನ್ ಕೈ ಕೊಡಲ್ಲ. ನೀನೇನು ಮಾಡ್ಕೊಂಡಿದ್ದೆ ಸರ್ಕಾರದಾಗ, ಸರ್ಕಾರದಲ್ಲಿ ಯಾವ ಮಟ್ಟದಲ್ಲಿ ಎಷ್ಟೆಷ್ಟು ಟೆಂಡರ್ಗಳು ತಗೊಂಡಿದ್ದೀರಿ ಎಲ್ಲ ಮಾಹಿತಿ ಕೊಡ್ತೀನಿ. ಇಲ್ಲಿ ಬೇರೆ ಜನರಿಗೆ ಮಾಡಕ್, ಅಭಿವೃದ್ಧಿ ಮಾಡಕ್ ನಿಮ್ ಕೈಲಿ ಆಗಲ್ಲ, ನಿಮ್ಮ ಕುಟುಂಬಕ್ಕೆ ಮಾಡ್ಕೊಂಡಕ್ಕ ಎಲ್ಲ ಆಗ್ತಾ ಇದೆ. ಇವತ್ತು ಜನ ಸಾಯ್ತಾ ಇದ್ದಾರೆ, ಆಸ್ಪತ್ರೆಗಳಲ್ಲಿ ನೋಡ್ತಾ ಇಲ್ಲ, ಆಸ್ಪತ್ರೆಗೆ ಹೋಗ್ತಾ ಇಲ್ಲ, ಯಾಕಂದ್ರೆ ನನ್ನ ಪ್ರಾಣ ಹೋಗ್ಬಿಡ್ತಾನೆ ಅಂತ ಹೋಗ್ತಾರೆ. ಪ್ರೈವೇಟ್ ಆಸ್ಪತ್ರೆ ಸಾಲ ಸೂಲ ಮಾಡ್ಕೊಂಡು ಹೋಗ್ತಾರೆ. ಈ ತರ ಅನೇಕ ಸಮಸ್ಯೆಗಳು ಈ ತಾಲೂಕಲ್ಲಿ ಹೋಗ್ಲಾಡ್ಸ್ಬೇಕಂದ್ರೆ ನೀವೆಲ್ಲರೂ ಒಗ್ಗಟ್ಟಾಗಬೇಕು. ಆ ಸ್ಥಳೀಯವಾಗಿ ನಿಮ್ಮ ವೈಯಕ್ತಿಕವಾಗಿ ಬಿಟ್ಟು ನೀವೆಲ್ಲ ಒಂದಾಗಬೇಕು. ನೀವು ಒಂದಾದಾಗ ಮಾತ್ರ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಗ್ರಾಮಗಳ ಭವಿಷ್ಯ. ಬಿಡಿ, ನಿಮ್ಮ ವೈಯಕ್ತಿಕ ಬಿಟ್ಟು, ಜಾತಿ ಭೇದ ಬಿಟ್ಟು ಮಾಡಿ. ಕೆಲವು ಲೀಡರ್ಗಳು ನಮ್ಮ ಹತ್ರ ಮೆಂಬರ್ಗಳಾಗಿ, ಅವ್ರು ಎಲ್ಲರಿಗೂ ಮೆಂಬರ್ಗಳೇ ಆಗಿರ್ಲಿಲ್ಲ, ನಮ್ಮ ಜೊತೆ ಮೆಂಬರ್ಗಳಾದ್ಮ್ಯಾಕ ನಾವೇ ದೊಡ್ಡ ಲೀಡರ್ಗಳು ಅಂತ ಕೆಲವರು, ಎಲ್ಲಾರಿಲ್ಲ, ಕೆಲವರು ಹೋಗಿದ್ದಾರೆ. ಈ ಸತಿ ಮೆಂಬರ್ಗಳಾಗ್ಲಿ ಅವರು. ಅದರಿಂದ ನಾನು ಮೊದಲನೇ ಆದ್ಯತೆ ಯುವಕರಿಗೆ, ವಾಲಂಟಿಯರ್ಗೆ ಯುವಕರಿಗೆ ಫಸ್ಟ್ ಆದ್ಯತೆ ಕೊಡೋಣ, ಓದಿರೋರಿಗೆ. ಆಮೇಲೆ ಮುಖಂಡರುಗಳು, ನಾವು ವಾಲಂಟಿಯರ್ಗೆ ನಾವು ಆತೀನಿ ಅಂತ ವಾಲಂಟಿಯರ್ಗೆ ಯಾರು ಬೇಕಾ ಬರ್ಬೋದು, ಸೇರ್ಪಡೆ ಆಗೋಣ. ಇವತ್ತು ನಮ್ಮ ಆದಿಮೂರ್ತಿ ಹೇಳಿದ್ರು, ಭಯ ಇಕ್ಸ್ತಾರೆ, ಸುಮ್ಮನೆ ಬುಡ್ಬುಡ್ ಕ್ಯಾಟ್ಲಾಡ್ಸ್ತಾರೆ. ಇವತ್ತು MP ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನಾಯ್ತು? ಇಬ್ಬರು ಒಂದ್ ಕಡೆ ಹೋದ್ರು, ಹಳೆ ಇಂಜಿನು ಹೊಸ ಇಂಜಿನ್ ಎರಡೂನು. ನಮ್ಮ ಹತ್ರ ಇದ್ದಿದ್ದೆಲ್ಲ ನೀವು ಕಾರ್ಯಕರ್ತರು, ವೋಟರ್ಸ್ ಇದ್ದಿದ್ದು ಎಲ್ಲ ವೋಟ್ ಹಾಕಿಲ್ವಾ? ಲೀಡ್ ಬಂದಿಲ್ವಾ? ಯಾಕೆ ಚಿಂತೆ ಮಾಡ್ತೀರಿ? ಯಾಕೆ ಭಯ ಪಡ್ತೀರಿ? ವೋಟರ್ಸ್ ಇದ್ದಾರೆ, ಅವ್ರ ನೀವು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಅವ್ರ ತೆಗೀರಿ. ಹೋಗೋರೆಲ್ಲ ಹೋಗ್ಲಿ, ವ್ಯಾಪಾರಕ್ಕೆ ಹೋಗ್ತಾರೆ ಅವರು, ಅವ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ಮತದಾರರು ತೀರ್ಮಾನ ಮಾಡ್ಕೊಂಡಿದ್ದಾರೆ ಸತಿ. ಯಾರು ಆ ಸೆಷನಲ್ಲಿ ನಾನು ಬಡ್ಕೊಂಡಿದ್ದೀನಿ ವಿಡಿಯೋಗಳೆಲ್ಲಾನು. ಸೆಷನ್ ಸ್ಟಾರ್ಟ್ ಆಗಕ್ಕೆ ಹೋಗೋದು, ಮೈಕ್ ಇಟ್ಕೊಂಡು ನಿಂತ್ಕೊಂಡ್ಬಿಡೋದು. ಯಾವ್ದಾನ ಒಂದು ಇಂಪ್ಲಿಮೆಂಟ್ ಆಗಿದ್ಯಾ? ಯಾವ್ದಾರ ಒಂದು ಕಾರ್ಯಕ್ರಮ ಜಾರಿಗೆ ಬಂದಿದ್ಯಾ ಹೇಳಿ? ಯಾರಿದ್ನ ಕೇಳೋರು? ಅದು ಕಾಮೆಂಟ್ಗಳು ಯಾರು ಮಾತಾಡ್ಲಿಲ್ಲ. ಹಿಂಗಿದೆ ಸೆಷನ್ ಮಾತಾಡೋದಲ್ಲ ನಮ್ಮ ಮುಖ್ಯ. ಈ ತಾಲೂಕಲ್ಲಿ ರೈತರ ಮನೆಗೆ, ಬಡವರ ಮನೆಗೆ, ಬಡ ಮಹಿಳೆಗೆ ಯೋಜನೆಗಳು ತಲುಪಿದ್ಯಾ ತಲುಪಿಲ್ಲ ಅನ್ನೋದು ನಮ್ಮ ಪಟ್ಟಿ ಬೇಕು.
ಬೇಕಾ ಬೇಡವಾ? ಸುಮ್ಮನೆ ಭಾಷಣ ಮಾಡ್ಕೊಂಡು ಹೋಗ್ಬಿಟ್ರೆ ವಿಧಾನಸೌಧದಲ್ಲಿ ನಾವ್ಯಾರು 2,50,000 ಜನ ನಾವ್ಯಾರು ಹೋಗಕ್ಕಾಗೋದಿಲ್ಲ, ನಾವ್ಯಾರು ಹೋಗಕ್ಕಾಗೋದಿಲ್ಲ. ಈ ತಾಲೂಕಿಂದ ಒಬ್ಬರೇ ಹೋಗಕ್ಕಾಗೋದು. ಅವ್ರನ್ನ ಆಯ್ಕೆ ಮಾಡಿದ್ದೀರಿ, ನಮ್ಮನ್ನ ಪ್ರಶ್ನೆ ಮಾಡಕ್ ಆಯ್ಕೆ ಮಾಡಿದ್ದೀರಿ. ನೀವೆಲ್ಲ ನಮ್ಮನ್ನ ಪ್ರಶ್ನೆ ಮಾಡಕ ಅಷ್ಟೇ ಆಯ್ಕೆ ಮಾಡಿರೋದು, ಅವ್ರನ್ನ ಕೆಲಸ ಮಾಡಕ ಆಯ್ಕೆ ಮಾಡಿದ್ದೀರಿ. ಇವತ್ತು ನಾನು ಪ್ರಶ್ನೆ ಮಾಡಕ್ಕೆ ನಾನು ಮಾಡ್ತಾ ಇದ್ದೀನಿ. ನೀವು ಏನ್ ಕೆಲಸ ಕೊಟ್ಟಿದ್ದೀರಾ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಪ್ರಶ್ನೆ ಮಾಡಕ್ ಅಷ್ಟೇ ಆಗೋದು. ನೀವು ಕೆಲಸ ಮಾಡ್ಬೇಕಪ್ಪ, ನೀನು ಒಳಗಡೆ ಹೋಗ್ಬೇಕಂದ್ರೆ ನೀವೆಲ್ಲ ಒಟ್ಟಾಗಿ ಕೆಲಸ ಮಾಡ್ಬೇಕು, ಯಾರಿಗೇನು ಭಯ ಪಡ್ಬೇಕಾಗಿಲ್ಲ. ಇವಾಗ ಏನಾಗಬೇಕು? ಗೆದ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ, ಏನ್ ಮಾಡೋಣ? ಈಗ ಮತ್ತೆ ನಿಮ್ ಕೈಲಿ ಬಂದಿದೆ ಗ್ರಾಮ ಪಂಚಾಯತ್ ಚುನಾವಣೆ, ಸ್ಥಳೀಯ ಚುನಾವಣೆಗಳು. ಸಂಬಂಧಗಳು, ಜಾತಿ ಭೇದ ಬಿಟ್ಟು ನನ್ನ ಮಕ್ಕಳ ಭವಿಷ್ಯಕ್ಕಾಗಿ, ನನ್ನ ಜಮೀನಿನ ಭವಿಷ್ಯಕ್ಕಾಗಿ, ನನ್ನ ಗ್ರಾಮದ ಭವಿಷ್ಯಕ್ಕಾಗಿ ನಾನು ಈ ವ್ಯಕ್ತಿನ ಓಟ್ ಹಾಕಿ ಗೆಲ್ಸ್ತೀನಿ, ನೀನು ಈತನ ಜೊತೆಗಿರ್ರಿ, ಕೆಂಪರಾಯನ ಜೊತೆಗೆ ಅಂತ ಹೇಳ್ಬೇಕು ನೀವು. ಇವರು ಡ್ಯಾನ್ಸ್ ಆಡ್ತಾರೆ ಕೆಲವು ಮೆಂಬರ್ಗಳು, ಡಿಂಗ್ ಡ್ಯಾಂಗ್
ಆಡ್ತಾರೆ.
ಡಿಂಗ್ ಡ್ಯಾಂಗ್ ಆಡ್ತಾರೆ. ಅದಕ್ಕೆಲ್ಲ ಮೂಗ್ದಾರಗಳು ನೀವೇ ಹಾಕ್ಬೇಕು ಅಲ್ಲಿ.